ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಕನ್ನಡ ಟಿವಿ ವಾಹಿನಿ
ವಾಹಿನಿಯ ವೀಕ್ಷಕರಿಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ನಾವಿದ್ದೀವಿ ಬೃಹತ್ ವೇದಿಕೆ, ಒಂದು ದೊಡ್ಡ ಐತಿಹಾಸಿಕ ವೇದಿಕೆ. 30 ವರ್ಷಗಳ ನಂತರ ಈ ಸಾಹಿತ್ಯ ಸಮ್ಮೇಳನ ನಮ್ಮ ಮಂಡ್ಯ ಜಿಲ್ಲೆನಲ್ಲಿ ನಡೀತಾ ಇರುವಂಥದ್ದು, ಮಂಡ್ಯ ನಗರದಲ್ಲಿ ನಡೀತಾ ಇರುವಂಥದ್ದು.
ಸಾಹಿತ್ಯ ಸಮ್ಮೇಳನ
ಅಮರಾವತಿ ಹಾಗೂ ಸ್ಟ್ಯಾನ್ಸ ಹಿಂಭಾಗದಲ್ಲಿ ಬೃಹತ್ ವೇದಿಕೆ ನಿರ್ಮಾಣ ಆಗಿದೆ. ಲಕ್ಷಾಂತರ ಜನರಿಗೆ ಈ ವೇದಿಕೆ ಸಾಕ್ಷಿಯಾಗಲಿದೆ. ಲಕ್ಷಾಂತರ ಆಸನಗಳು ಕೂಡ ಇಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಅಂತ ಒಂದು ಬೃಹತ್ ವೇದಿಕೆ ಇವತ್ತು ನಾವು ಈ ಬೃಹತ್ ವೇದಿಕೆಯಲ್ಲಿ ನಿಮ್ಮ ಜೊತೆನಲ್ಲಿದ್ದೀವಿ. ಯೋಗೇಶ್ ಹಾಗೂ ನಾನು ರಘು ಗೌಡ, ನಮಸ್ಕಾರ.
ಮಾತಾಡೋದಕ್ಕೆ
ಹಾಗೆ ನಿಮ್ಮ ಜೊತೆನಲ್ಲಿ ಒಂದಷ್ಟು ವಿಚಾರಗಳನ್ನ ಶೇರ್ ಮಾಡ್ತೀವಿ. ಇಲ್ಲಿ ಸಾವಿರಾರು ಸ್ಟಾಲ್ಗಳು ಕೂಡ ಹಾಕಿದ್ದಾರೆ. ಮತ್ತೆ ಒಂದು ದೊಡ್ಡ ಮಟ್ಟದಲ್ಲಿ 3 ದಿನಗಳ ಕಾಲ, 20, 21, 22, 3 ದಿನಗಳ ಕಾಲ ಒಂದು ಬೃಹತ್ ಕಾರ್ಯಕ್ರಮಕ್ಕೆ ಇದು ಸಾಕ್ಷಿಯಾಗಲಿದೆ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ.
ಈ ಸಾಹಿತ್ಯ ಸಮ್ಮೇಳನದಲ್ಲಿ ಬಹಳ ವಿಶೇಷತೆ ಏನಪ್ಪಾ ಅಂತಂದ್ರೆ, ಮಂಡ್ಯ ಜಿಲ್ಲೆಯ ಸೊಗಡುವಿಂದ ಕೂಡಿರ್ತಕ್ಕಂಥ ಬೆಲ್ಲ. ಸೊ ಪ್ರತಿಯೊಬ್ಬರಿಗೂ ಕೂಡ ವಿಶೇಷ ಗಣ್ಯಾತಿ ಗಣ್ಯತರು ಯಾರು ಬರ್ತಾ ಇದ್ದಾರೆ, ಸೊ ಅವ್ರಿಗೂ ಕೂಡ ಭಾಳ ದೇಶ ವಿದೇಶಗಳಿಂದ ಬರ್ತಾ ಇದ್ದಾರೆ. ಮತ್ತು ನೋಂದಣಿ ಆಗಿರುವಂಥವ್ರಿಗೆ ಅರ್ಧ ಕೆಜಿ ಬೆಲ್ಲವನ್ನು ವಿತರಣೆ ಮಾಡ್ತಾರೆ ಜಿಲ್ಲಾಡಳಿತ. ಆಮೇಲೆ ನಮ್ಮ ಜಿಲ್ಲೆಯಲ್ಲಿ 87 ಪುಟಗಳ, ಅಂದರೆ 87ನೇ ಸಾಹಿತ್ಯ ಸಮ್ಮೇಳನದ ಒಂದು ಸಂಚಿಕೆಯನ್ನು ಕೂಡ, ಸ್ಮರಣ ಸಂಚಿಕೆಯನ್ನು ಕೂಡ ಬಿಡುಗಡೆ ಆಗ್ತದೆ,
87ನೇ ಸಾಹಿತ್ಯ ಸಮ್ಮೇಳನಕ್ಕೆ 87 ಪುಟಗಳ ಒಂದು ಸಂಚಿಕೆಯನ್ನು ಬಿಡುಗಡೆ ಮಾಡ್ತಾ ಇದ್ದೀವಿ.
ಸಂಚಿಕೆಯನ್ನು ಕೂಡ ಬಿಡುಗಡೆ ಆಗ್ತದೆ. ಆಮೇಲೆ ಈ ವಿಶೇಷ ದಿವಸದ ಈ ವಿಶೇಷ ಕಾರ್ಯಕ್ರಮ ಭಾಳ ಯಶಸ್ವಿ ಆಗಬೇಕು ಅಂದರೆ, ಇದ್ರ ಹಿಂದೆ ಪರಿಶ್ರಮ ಬಿದ್ದಂಥ ಮಾಜಿ ದಿವಂಗತ ರವಿಕುಮಾರ್, ಚಾಮಲಾಪುರ ರವಿಕುಮಾರ್ ಅವರ ಒಂದು ಕನಸೇನಿತ್ತು, ಆ ಕನಸು ಈ 3 ದಿವಸಗಳಲ್ಲಿ ನನಸಾಗ್ತಾ ಇದೆ. ಸೊ ಆ ಒಂದು ನೇತೃತ್ವವನ್ನು ನಮ್ಮ ಮಂಡ್ಯ ಜಿಲ್ಲೆಯ ಹೆಮ್ಮೆಯ ಸುಪುತ್ರಿಯಾಗಿರ್ತಕ್ಕಂಥ ಶ್ರೀಮತಿ ಮೀರಾ ಶಿವಲಿಂಗಯ್ಯನವರ ನೇತೃತ್ವದಲ್ಲಿ, ಮತ್ತು ಹಲವಾರು ನಮ್ಮ ಏನು ಉತ್ಕೂರು ಕೃಷ್ಣೇಗೌಡರಾಗಿರ್ಬೋದು, PM ಅಪ್ಪಾಜಪ್ಪನವರಾಗಿರ್ಬೋದು, ಮತ್ತು ನಮ್ಮ ಗುರುಪ್ರಸಾದ್ ಅವರಾಗಿರ್ಬೋದು, ಎಲ್ಲ ಯಾರ್ಯಾರು ನಮ್ಮ ಹಿರಿಯ ಕೋಶಾಧ್ಯಕ್ಷರುಗಳ ಮತ್ತು ದಾಸರಗುಡ್ಡ ಧನಂಜಯ ಆಗಿರ್ಬೋದು, ಮತ್ತು ಎಲ್ಲ ನಮ್ಮ ಸ್ನೇಹಿತರು ಯಾರು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಭಾಳ ಅತಿರಥವಾಗಿ ಹೋರಾಟದಂಥ ಎಲ್ಲ ಸದಸ್ಯಗಳನ್ನು ಸರ್ವಾನುಮತದಿಂದ ಈ ಒಂದು ಕಾರ್ಯಕ್ರಮ ಭಾಳ ಯಶಸ್ವಿ ಆಗ್ತಾ ಇದೆ. ಇದ್ರ ಬಗ್ಗೆ ತಾವೇನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಖಂಡಿತವಾಗ್ಲೂ ನಿಜವಾಗ್ಲೂ ಹೇಳ್ತೀವಿ, ನಾನು ಕೂಡ ಅದನ್ನೇ ಭಾವಿಸ್ತೀನಿ. ಕರೆಕ್ಟಾಗಿ ಹೇಳಿದ್ರಿ, ಕಮಲಾಪುರ ರವಿಕುಮಾರ್ ಅವರ ಒಂದು ಆಗಿತ್ತು.
ಹ್ಮ್
ನಿಜವಾಗ್ಲೂ ಅವರ ಅಕಾಲಿಕ ಮರಣ ನಿಜವಾಗ್ಲೂ ಕೂಡ ಎಲ್ರಿಗೂ ಒಂದು ದೊಡ್ಡ ಮಟ್ಟದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ಗೆ ತುಂಬಲಾರದ ನಷ್ಟ ಉಂಟಾಯಿತು.
ಹ್ಮ್ ನಷ್ಟ ಉಂಟಾಗಿದೆ.
ಆ ನಿಟ್ಟಿನಲ್ಲಿ ಈಗ ಅವರ ಕನಸು ಎಲ್ಲೋ ಒಂದ್ ಕಡೆ ಅವರ ಆಶೀರ್ವಾದ, ಅವರ ಕನಸು ನನಸಾಗಿದೆ ಅನ್ಕೊಂತೀವಿ. ಅದಾದ್ಮೇಲೆ ನೀವು ಹೇಳಿದ್ರಿ ಸಾಕಷ್ಟು ಕೋಶಾಧ್ಯಕ್ಷರು ಮತ್ತೆ ಏನ್ ಕನ್ನಡ ಸಾಹಿತ್ಯ ಪರಿಷತ್ ಎನ್ ಚಲುವರಾಯಸ್ವಾಮಿ ಅವರು, ಹೌದು ಹೌದು ಹೌದು.
ಆಮೇಲೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎನ್ ಚಲುವರಾಯಸ್ವಾಮಿಯವರ ನೇತೃತ್ವ ಅದು ನಿಜಕ್ಕೂ, ಯಾಕೆಂದ್ರೆ ಈ ಜಿಲ್ಲೆಗೆ ಬಹಳ ಒಂದು ಅಪಾರವಾದಂಥ ಕೊಡುಗೆ ಕೊಟ್ಟಂಥ ಏಕೈಕ ನಾಯಕರು ಕೂಡ.
ಅಲ್ಲ
ಸೊ ಅವರ ಒಂದು ನೇತೃತ್ವದಲ್ಲಿ ನಡೀತಾ ಇರೋದು ಬಹಳ ಒಂದು ಯಶಸ್ವಿ
ಅಲ್ಲ, ಚಲುವರಾಯಸ್ವಾಮಿಯವರ ಕೊಡುಗೆ ಒಂದು ಈ ಕಾರ್ಯಕ್ರಮಕ್ಕೆ ಬಹಳ ದೊಡ್ಡ ಅಪಾರ ಅಂತ ಹೇಳ್ಬೋದು.
ಅಲ್ವಾ? ಹೌದು ಹೌದು.
ಬಹಳ ಒಂದು ದೊಡ್ಡ ಮಟ್ಟದಲ್ಲಿ ಅವರ ಒಂದು ಏನಿದೆ ಸೇವೆ ಈ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಬಹಳ ದೊಡ್ಡದು ಅಂತ ಹೇಳ್ತೀವಿ. ಆ ನಿಟ್ಟಿನಲ್ಲಿ ಈ ಒಂದು ಸಾಹಿತ್ಯ ಸಮ್ಮೇಳನ ನಿಜವಾಗ್ಲೂ ಕೂಡ ಎಲ್ಲರ ಸಮ್ಮುಖದಲ್ಲಿ, ಎಲ್ಲರ ಅಧ್ಯಕ್ಷತೆಯಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಈಗಾಗಲೇ ನಮ್ಮ ಕಣ್ಮುಂದ್ಗಡೆ ಯಶಸ್ಸನ್ನ ಕಾಣ್ತಾ ಇದೆ ಈ ಒಂದು ಬೃಹತ್ ವೇದಿಕೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಸಮ್ಮುಖದಲ್ಲಿ. ಆ ರಘುವರೇ, ನೀವು ನೋಡ್ಬೋದು ಜಿಲ್ಲಾಡಳಿತ ಮೂರು ಸತತವಾಗಿ ಈ ಒಂದು ಏನು, ಆಮೇಲೆ ಇನ್ನೊಂದು ವಿಷಯ, ಈ ಏನು ಅಮರಾವತಿ ಗ್ರೂಪ್ಸ್ ಅವರು ಇದ್ದಾರೆ, ಈ ಒಂದು ಜಾಗವನ್ನು 60ರಿಂದ 65 ಎಕರೆ ಜಾಗವನ್ನು ಉಚಿತವಾಗಿ ನೀಡಿದ್ದಾರೆ. ಯಾವುದೇ ಒಂದು ದುಡ್ಡನ್ನು ತೆಗೆದುಕೊಳ್ಳದೆ. ಅಮರಾವತಿ ನಾಗರಾಜ್ ಅವರು ಕಳೆದ ಬಾರಿ ಹೇಳಿದ್ರು, ತಾವೆಲ್ಲರೂ ಕೂಡ ನೋಡಿದ್ವಿ. ಸೊ ಈ ಒಂದು ಕಾರ್ಯಕ್ರಮ
ಅಲ್ಲ, ಹೌದು, ಅಮರಾವತಿ 60 ಎಕರೆ ಜಾಗವನ್ನ ಮತ್ತೆ ಹೆಚ್ಚುವರಿ ರೈತರಿಂದ ತಗೊಂಡು ಪ್ರತಿಯೊಬ್ಬರು ಕೂಡ ಎಲ್ಲರೂ ಕೂಡ ಉಚಿತವಾಗಿ ನೀಡಿದ್ದಾರೆ ಅನ್ನುವಂಥದ್ದು ಮಾಹಿತಿ ಇದೆ. ಎಲ್ರಿಗೂ ಕೂಡ ಇದೊಂದು ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಯಾವುದೇ ರೀತಿ ದುಡ್ಡನ್ನ ಕೊಡದೆ ಅದನ್ನ ನಮ್ದು ನಮ್ಮ ಕಾರ್ಯಕ್ರಮ ಅನ್ನೋ ನಿಟ್ಟಿನಲ್ಲಿ ಎಲ್ರಿಗೂ ಕೂಡ ರೈತರು ಕೂಡ ಮತ್ತೆ ಅಮರಾವತಿ ಗ್ರೂಪ್ಸ್ ಕೂಡ ಒಂದು ಈ ಜಾಗವನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಮಾಹಿತಿ ತಗೊಂಡಿದ್ದೀವಿ.
ನಮ್ಮ ಕಾರ್ಯಕ್ರಮ ನಿಟ್ಟಿನಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಈ ಸಾಹಿತ್ಯ ಸಮ್ಮೇಳನಾಧ್ಯಕ್ಷರ ಬಗ್ಗೆ ಮಾತಾಡ್ತಾ ಹೋದ್ರೆ ಗುರು ಚನ್ನಬಸಪ್ಪನವರು ಕಳೆದ 30 ವರ್ಷಗಳಿಂದ ನಡೆದಂತಹ ಸಂದರ್ಭದಲ್ಲಿ ಅವರು ರಾಜ್ಯಾಧ್ಯಕ್ಷರಾಗಿದ್ದರು ಸಾಹಿತ್ಯ ಸಮ್ಮೇಳನ. ಸೊ ಈಗ ಅವರು ಸಮ್ಮೇಳನಾಧ್ಯಕ್ಷರಾಗಿದ್ದು ಈ ಬಾರಿ ಬಹಳ ಒಂದು ಯಶಸ್ವಿ ಕಾರ್ಯಕ್ರಮ ಅಂತ.
ನಿಜವಾಗ್ಲೂ ಅವರ ಒಂದು ಕನ್ನಡದ ಏನು ಅವರು ವರಪುತ್ರ ನಿಜವಾಗ್ಲೂ ಕೂಡ ತಪ್ಪಾಗ್ಲಾರದು.
ಹೌದು,
ಒಂದು ಅವರು ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಜವಾಬ್ದಾರಿಯನ್ನು ತಗೊಂಡು ಆಯ್ತಾ ಈ ಪ್ರತಿಯೊಂದನ್ನು ಕೂಡ ಅಳವಡಿಕೆ ಮಾಡಿ ಯಾವುದನ್ನ ಎಲ್ಲಿ ನಾವು ಅದನ್ನ ಅಳವಡಿಕೆ ಮಾಡಿ ಸಾಹಿತ್ಯ ಸಮ್ಮೇಳನ ಮಾಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಬಹಳಷ್ಟು ಇತ್ತು, ಅವ್ರು ಮಾಡ್ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಅವರು ಕೂಡ ಈ ಸಂದರ್ಭದಲ್ಲಿ ನಮ್ಮ ವಾಹಿನಿ ಕಡೆಯಿಂದ ಶುಭಾಶಯಗಳನ್ನ ಕೊಡ್ತಾ ಇದ್ದೀವಿ.
ಸೊ ವೀಕ್ಷಕರೇ, ಹಾಗಾದ್ರೆ ಆಗ್ತಡ ಇನ್ನೊಂದಷ್ಟು ಮತ್ತಷ್ಟು ಒಂದಷ್ಟೆಲ್ಲ ಅಪ್ಡೇಟ್ಸ್ಗಳ ನಿಮ್ಗೆ ಕೊಡ್ತಾ ಹೋಗ್ತಾ ಇರ್ತೀವಿ. ಸೊ ದಯವಿಟ್ಟು ತಾವೆಲ್ಲರೂ ಕೂಡ ವಾಚ್ ಮಾಡಬೇಕು. ಮತ್ತು ಜಿಲ್ಲಾ ಜನತೆಗೆ ಏನಾದ್ರು ಇಷ್ಟಪಡ್ತೀರಾ ಕೊನೆಯದಾಗಿ?
ಎಸ್, ಜಿಲ್ಲೆಯ ಜನತೆ ಪ್ಲೀಸ್ ಎಲ್ಲರೂ ಕೂಡ ಈ ಒಂದು ಸಾಹಿತ್ಯ ಸಮ್ಮೇಳನ ನಿಜವಾಗ್ಲೂ ಯಾರೋ ಒಬ್ರು ಆಹ್ವಾನ ಕೊಡೋದಲ್ಲ, ಇದು ನಮ್ಮ ಕಾರ್ಯಕ್ರಮ, ನಿಮ್ಮ ಕಾರ್ಯಕ್ರಮ. ಮಂಡ್ಯ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕನ್ನಡ ಮಾತಾಡುವಂಥ ಜಿಲ್ಲೆ ಯಾವುದಪ್ಪ ಅಂತಂದ್ರೆ ಅದು ಮಂಡ್ಯ.
ಮಂಡ್ಯ ಜನ ಪ್ರತಿಯೊಬ್ಬರು ಕೂಡ ಈ ಸಾಹಿತ್ಯ ಸಮ್ಮೇಳನಕ್ಕೆ ದಯವಿಟ್ಟು ಬಂದು ಹೋಗ್ಬೇಕು. ಯಾಕೆ ಅಂತಂದ್ರೆ ನಿಮ್ಮರ ಕಣ್ಣಿಗೆ ಒಂದು ದೊಡ್ಡ ಹಬ್ಬನೇ 21ನೇ ತಾರೀಕು, 20, 21, 22ನೇ ತಾರೀಕು ಕಾದಿರುತ್ತೆ. ಆ ನಿಟ್ಟಿನಲ್ಲಿ ಎಲ್ರಿಗೂ ಕೂಡ ಊಟದ ವ್ಯವಸ್ಥೆ ಮಾಡಲಾಗಿದೆ. ಆಯ್ತು, ಎಲ್ಲ ರೀತಿಯ ಭಕ್ಷ್ಯ ಭೋಜನ ಅಂತ ಏನು ಕರಿತೀವಿ ಆ ರೀತಿನಲ್ಲಿ ಒಂದು ಮೆನ್ಯೂ, ಊಟದ ಮೆನ್ಯೂನೇ ಕೊಟ್ಟಿದ್ರು ನಿಮಗೆ. ಆ ನಿಟ್ಟಿನಲ್ಲಿ ಎಲ್ರಿಗೂ ಉಚಿತವಾಗಿ ಊಟದ ವ್ಯವಸ್ಥೆ ಮಾಡಲಾಗಿದೆ, ಸುರಕ್ಷಿತವಾದ ವ್ಯವಸ್ಥೆ ಮಾಡಲಾಗಿದೆ, ನೀರಿನ ವ್ಯವಸ್ಥೆ ಮಾಡಲಾಗಿದೆ, ಬಂದಿರೋರಿಗೆ ಉಳ್ಕೊಳ್ಳುವಂಥ ವ್ಯವಸ್ಥೆ ಮಾಡಲಾಗಿದೆ.
ಆಮೇಲೆ ಬಂದುವಂಥವ್ರಿಗೆಲ್ರಿಗೂ ಕೂಡ ಉಳ್ಕೊಳ್ಳೋಕೆ ವ್ಯವಸ್ಥೆ ಮಾಡಿದ್ದಾರೆ, ಉಳ್ಕೊಳ್ಳೋ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಅದಾದ್ಮೇಲೆ ಯಾರಿಗೆ ಇನ್ನೂ ಕೂಡ ತೊಂದರೆ ಆಗದಿರೋ ರೀತಿನಲ್ಲಿ ಒಂದು ಭಾಳ ಭಾಳ ಅಚ್ಚುಕಟ್ಟಾಗಿ ಅದನ್ನು.
ಭಾಳ ಅಚ್ಚುಕಟ್ಟಾಗಿ ನೀವು. ಆಮೇಲೆ ನಮ್ಮ ವಾರ್ತಾ ಇಲಾಖೆ ಅವ್ರಿಗೂ ಕೂಡ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ಬೇಕು. ಯಾಕೆಂದರೆ ಏನು ನಮ್ಮ ವಾರ್ತಾಧಿಕಾರಿ ನಿರ್ಮಲ ಅವರು ಏನಿದ್ದಾರೆ ಮೇಡಮ್ ಅವರು ಕೂಡ ಭಾಳ ಸುಲಲಿತವಾಗಿ ಏನು ನಮ್ಮ ಮಾಧ್ಯಮದವರು ಯಾವ ರೀತಿಯಾದಂಥ ಒಂದು ಸೇವೆಯನ್ನು ಇದು ಮಾಡಬೇಕು,
ಹೌದು, ನಾನು ಈ ಕಳೆದ ಈ ಹಿಂದೆ ನೋಡಿಲ್ಲ ಮಾಧ್ಯಮದವ್ರಿಗೆ ಇಷ್ಟು ವ್ಯವಸ್ಥೆಗಳನ್ನ ಒಂದು ಕಾರ್ಯಕ್ರಮದಲ್ಲಿ ಮಾಡಿಕೊಟ್ಟಿರೋದು.
ಈ ವ್ಯವಸ್ಥೆಗಳನ್ನು ಮಾಡ್ತಾರೆ ಅಂತ ಮಾಡಿಕೊಟ್ಟಿದ್ದಾರೆ.
ನಾನು ಮಂಡ್ಯದಲ್ಲಿ ನಾವು ಬಂದಮೇಲೆ ಮಂಡ್ಯದಲ್ಲಿ ಇದೇ ಮೊದಲು ಅಂತ ಹೇಳೋದು ತಪ್ಪಾಗ್ಲಾರ್ದು.
ಅವ್ರಿಗೂ ಕೂಡ thanks ಹೇಳಬೇಕು ನಾವು.
ಮಾಧ್ಯಮದವ್ರಿಗೆ ಭಾಳ ಒಂದು ದೊಡ್ಡ ಮಟ್ಟದಲ್ಲಿ ವಿಶೇಷವಾಗಿ ನಿರ್ಮಲಾ ಮೇಡಮ್ ಅವರು ಕೂಡ ಒಂದು ಸಾಧನೆ ಅವರು ಕೂಡ ಅವರ ಅಧಿಕಾರದಲ್ಲಿ ಅಂತ ಹೇಳಿದ್ರೆ ತಪ್ಪಾಗಲ್ಲ, ಜವಾಬ್ದಾರಿ ತಗೊಂಡು ಮಾಡಿಕೊಟ್ಟಿದ್ದಾರೆ.
ವಿಶೇಷವಾಗಿ ಜವಾಬ್ದಾರಿ ತಗೊಂಡಿದ್ದಾರೆ. ಮಾಧ್ಯಮದವ್ರಿಗೆಲ್ರಿಗೂ ಪಾಸ್ ವಿತರಣೆ ಮಾಡ್ತಾ ಇದ್ದಾರೆ. ಬರುವಂಥವ್ರಿಗೆ, ದೂರದಿಂದ ಬರುವಂಥವ್ರಿಗೆ ಉಳ್ಕೊಳ್ಳೋದು ವಸತಿ ನಿರ್ಮಾಣ ವಸತಿಯನ್ನು ನಿರ್ಮಿಸ್ಕೊಟ್ಟಿದ್ದಾರೆ. ಮತ್ತು ಊಟದ ವ್ಯವಸ್ಥೆ ಭಾಳ ಅಚ್ಚುಕಟ್ಟಾಗಿ ಮಾಧ್ಯಮದವ್ರಿಗೆ ವಿಶೇಷವಾಗಿ ಸ್ಟಾಲಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಆಮೇಲೆ ನಮ್ಮ ಏನು ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಎಲ್ಲರೂ ಕೂಡ ಯಾವುದೇ ರೀತಿಯಾದಂಥ ಭೇದ ಭಾವ ಸಮಾನ ರೀತಿಯಲ್ಲಿ ಆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ.
ಹೌದು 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 ಹೌದು. ಅಲ್ಲ, ನಾವು ಖಾಸಗಿ ವಾಹಿನಿ, ನಮ್ಮ ಮಂಡ್ಯ ಜಿಲ್ಲಾ ಖಾಸಗಿ ವಾಹಿನಿ ನಾವು, ನಮ್ಮ ಕೇಬಲ್ ಟಿವಿಯವರು ಮತ್ತು ಯೂಟ್ಯೂಬ್ನವರು, ಯೂಟ್ಯೂಬ್ ಚಾನಲ್ನವರು, ಮತ್ತು ನಮ್ಮ ಎಲ್ಲ ಸ್ಟೇಟ್ ಮೀಡಿಯಾ ಪೇಪರ್ನವರು ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಅವಕಾಶ ಕಲ್ಪಿಸಿದ್ದಾರೆ.
ಸೊ ನಾವು ಹೌದು ಏನು ಸ್ಟೇಟ್ ಮೀಡಿಯಾದವರು ಹಾಂ ಹಾಂ
ಅದರಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಕೂಡ ಮಾಡಿಲ್ಲ, ಮಲತಾಯಿ ಧೋರಣೆ ಮಾಡಿಲ್ಲ ಈ ವಿಚಾರ.
ಮತ್ತು ನಮ್ಮ ಆಮೇಲೆ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಈ ಒಂದು 3 ದಿವಸಗಳ ನಡೆಯುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ಭಾಳ ವಿಶೇಷವಾಗಿ ನಮ್ಮ ಜಿಲ್ಲೆಯ ಜನತೆಗೆ ಪ್ರತಿ 5 ನಿಮಿಷಕ್ಕೊಂದು ಬಸ್ ವಿತರಣೆ ಬಸ್ ವ್ಯವಸ್ಥೆಯನ್ನು ಮಾಡ್ತಾರೆ. ಸೊ ಜಿಲ್ಲಾಡಳಿತ ಈ ಒಂದು ಕ್ರಮವನ್ನು ಕೈಗೊಂಡು ತಾವೆಲ್ಲಿ ಇರ್ತೀರಾ, ಹೆಲ್ಪ್ಲೈನ್ ನಂಬರ್ ಕೊಟ್ಟಿದ್ರೆ ಆ ನಂಬರ್ ಕರೆ ಮಾಡಿದ್ರೆ ಖಂಡಿತ ನೀವಿರುವ ಜಾಗದಲ್ಲಿ ಬಸ್ ವ್ಯವಸ್ಥೆ ಇದೆ. ಅಂದರೆ ತುಂಬ ದೂರ ಇರುವಂಥದ್ದಲ್ಲ, ನಿಮಗೇನು ಸ್ಥಳೀಯ ಹೋಬಳಿ ಪಂಚಾಯತಿ ಮಟ್ಟದಲ್ಲಿ ಮಂಡ್ಯ ಸರೌಂಡಿಂಗಲ್ಲಿ ನಿಮ್ಗೆ ಪ್ರತಿ 5 ನಿಮಿಷಕ್ಕೊಂದ್ಸತಿ ವ್ಯವಸ್ಥೆ ಮಾಡಿದ್ದಾರೆ.
ನೀವು ಮಂಡ್ಯ ಬಸ್ ಸ್ಟ್ಯಾಂಡ್ ಬಂದರೆ ಬಸ್ ಸ್ಟ್ಯಾಂಡಿಂದ ನಿಮಗೆ ಇಲ್ಲಿಗೆ ಫ್ರೀ ಬಸ್ ವ್ಯವಸ್ಥೆ ಇದೆ. ಯಾರು ಬೇಕಾದ್ರೂ ಅಂದರೆ ಮಹಿಳೆಯರಿಗೆ ಫ್ರೀ ಬಸ್ ಯಾವಾಗಲೂ ವ್ಯವಸ್ಥೆ ಇರುತ್ತೆ. ಪ್ರತಿಯೊಬ್ಬರಿಗೂ ಕೂಡ, ಪ್ರತಿಯೊಬ್ಬ ನಾಗರಿಕರು ಕೂಡ, ಪ್ರತಿಯೊಬ್ಬ ಹಳ್ಳಿಯಿಂದ ಬರುವಂಥ ಎಲ್ಲ ಗ್ರಾಮಗಳ ಯಾರಿಗೆ ಆಗಲಿ ಕೂಡ ನಿಮಗೆ ಬಸ್ ವ್ಯವಸ್ಥೆ ಇರುತ್ತೆ.
ಉಚಿತವಾಗಿ ವ್ಯವಸ್ಥೆ ಇದೆ.
ಆರಾಮಾಗಿ ನೀವು ಬಸ್ಸಿನಲ್ಲಿ ಬಂದು ಫ್ರೀಯಾಗಿ ಇಲ್ಲಿ ಇಳ್ಕೊಬೋದು. ಅಮರಾವತಿ ಮತ್ತು ಸ್ಯಾಂಜೋ ಆಸ್ಪತ್ರೆ ಹತ್ರ ಸ್ಟಾಪ್ ಇದೆ, ಸ್ಟಾಪಿಂದ ಇಳ್ಕೊಂಡು ಹಿಂದೆ ಬರ್ಬೋದು.
ಹಾಂ, ಮತ್ತು ನಮ್ಮ ಈ ಒಂದು ಸಂದರ್ಭದಲ್ಲಿ ಜಿಲ್ಲಾಡಳಿತಕ್ಕೆ ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಕುಮಾರ್ ಸರ್ ಅವರು, ಮತ್ತು ಕಾರ್ಯನಿರ್ವಹಣಾಧಿಕಾರಿ ಆಗಿರ್ತಕ್ಕಂಥ ಆಸಿಫ್ರವರು, ಮತ್ತು ADC ಆಗಿರ್ತಕ್ಕಂಥ ಶಿವಾನಂದ ಅವರು, ಮತ್ತು ನಮ್ಮ AC Saheb ಆಗಿರ್ತಕ್ಕಂಥ ಶಿವಾನಂದ ಮೂರ್ತಿ ಅವರು, ಮತ್ತು ಇನ್ನಿತರ ಯಾರು ನಮ್ಮ ಆಮೇಲೆ ನಮ್ಮ ಜಿಲ್ಲೆ SP Baladandi sir ಅವರು, ಮತ್ತು ಶಿವಮೂರ್ತಿ ಅವರು, ಮತ್ತು ಯಾರು ನಮಗೆ ಇರುವಂಥ ತಿಮ್ಮಯ್ಯನವರು, ನಮ್ಮ ಅಡಿಷನಲ್ ಗಂಗಾಧರ ಸ್ವಾಮಿ ಮತ್ತು ಯಾರು ನಮ್ಮ ಏನು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮತ್ತು ಗ್ರಾಮ ಮತ್ತು ನಗರಸಭೆ ಆಯುಕ್ತರು ಪಂಪಾ ಮೇಡಮ್ ಅವರು, ಜಿಲ್ಲಾ ನಗರ ಅಧ್ಯಕ್ಷರಾಗಿರ್ತಕ್ಕಂಥ ನಾಗೇಶ್ ಅವರು, ಮತ್ತು ಯಾರ್ಯಾರ ಹೆಸರು ಬಿಟ್ಟಿಲ್ಲ, ದಯವು ಹೇಳಿಲ್ಲ, ಅವರು ಯಾರು ಅನ್ಯಥಾ ಭಾವಿಸಕ್ಕೆ ಹೋಗ್ಬೇಡಿ.
ನಮ್ಮ SP ಸಾಹೇಬ್ರ ಇರ್ತಾರೆ, ಬಾಲದಂಡೆ ಸರ್, ಹೌದು, ತಿಮ್ಮಯ್ಯನವರು ಅಲ್ಲ, ಇದು ನಾನು ಅಲ್ಲ, ನಿಜವಾಗ್ಲೂ ಕೂಡ ಎಲ್ಲರೂ ಕೂಡ ನಮ್ಮ ಜಿಲ್ಲಾಡಳಿತದಿಂದ ಪ್ರತಿಯೊಬ್ಬರು ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಅಚ್ಚುಕಟ್ಟಾದ ಕಾರ್ಯವನ್ನ ಈ ಒಂದು ಕಾರ್ಯಕ್ರಮದಲ್ಲಿ ನಿರ್ವಹಿಸಿದ್ದಾರೆ. ಯಾವುದೇ ರೀತಿ ವ್ಯತ್ಯಾಸಗಳನ್ನು ಕೂಡ ತೋರಿಸಿಲ್ಲ ಯಾರನ್ನು ಕೂಡ. ಒಗ್ಗಟ್ಟಾಗಿ ನಮ್ಮ ಜಿಲ್ಲೆಯ ಕನ್ನಡ ಸಾಹಿತ್ಯ ದೊಡ್ಡ ಮಟ್ಟದಲ್ಲಿ ಇತಿಹಾಸ ಆಗಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡೇನೆ ಕೂಡ ಈ ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ.
ಅಭಿಮಾನಿಗಳು. ಸಾಕ್ಷಿಯಾಗಿದ್ದಾರೆ.
ಪ್ರತಿಯೊಬ್ಬರು ಕೂಡ ಸಹಕಾರ ಇದೆ. ಎಲ್ಲ MLAಗಳು ಕೂಡ, ಎಲ್ಲ MPಗಳು, ಎಲ್ಲ ಜಿಲ್ಲಾಡಳಿತ ಒಗ್ಗಟ್ಟಾಗಿ
ನಮ್ಮ ಕೇಂದ್ರ ಸಚಿವರಾಗಿರ್ತಕ್ಕಂಥ HD Kumaraswamy ಅವರು ಗೌರವಾನ್ವಿತ ಗೌರವಾಧ್ಯಕ್ಷರು ಅವರು. ದಯವಿಟ್ಟು ಅವರು ಕಾರ್ಯಕ್ರಮದಲ್ಲಿ ಎಲ್ಲ ಯಾವುದೇ ಪಕ್ಷ ಭೇದಗಳನ್ನು ಎಲ್ಲ ಮರೆತು ದಯವಿಟ್ಟು ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸೋಣ. ಜೈ ಕನ್ನಡ ಅಂದರೆ ಕನ್ನಡಕ್ಕಾಗಿ ಕೈ ಎತ್ತಿ ನಿನ್ನ ಕೈ ಕಲ್ಪವೃಕ್ಷವಾಗಲಿ ಅಂತ ಕುವೆಂಪುರವರನ್ನು ನುಡಿಯಂತೆ. ಎಲ್ಲರೂ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀನು ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಸಿರಿಗನ್ನಡಂ ಗೆಲ್ಗೆ,
ಸಿರಿಗನ್ನಡಂ ಬಾಳ್ಗೆ. ಜೈ.